ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರಮಣ್ ಶ್ರಾದ್ದ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮನೆಯಲ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ. ನಂತರ ಶ್ರಾದ್ದ ಕಾರ್ಯ ಮುಗಿದ ಕೂಡಲೇ ದೇವಿಯಲ್ಲಿ ಭೂಮಿ ಹತ್ರ ಬಂದು, ಭೂಮಿ ನನಗೆ ನಾನು ಮತ್ತು ರಮಣ್ ಅಲ್ಲಿ ಕಾಣ್ತಿದೆಯಲ್ಲ ಆ ಜಾಗಕ್ಕೆ ಯಾವಾಗಲೂ ಇಲ್ಲಿ ಬಂದಾಗ ಹೋಗ್ತಿದ್ವಿ, ನಮಗೆ ಆ ಜಾಗ ಅಂತ ಹೇಳಿದರೆ ತುಂಬಾ ಇಷ್ಟ. ಇವಾಗಲೂ ಅಲ್ಲಿ ನೋಡಿದರೆ ಹೋಗಬೇಕು ಅಂತ ಆಸೆ ಆಗ್ತಿದೆ, ಆದರೆ ಏನು ಮಾಡಲಿ, ಇವಾಗ ಈ ವಿಧೆ ವಿಧವೆ ಮಾತನ್ನು ಯಾರು ಕೇಳ್ತಾರೆ, ಈ ಆಸೆ ನನ್ನ ಆಸೆನ ಯಾರು ಯಾರು ಈಡೇರಿಸ್ತಾರೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಮೇಡಮ್ ಅಷ್ಟೊಂದು ವರಿ ಮಾಡ್ಕೊಳ್ತಿದ್ದೀರಾ, ನಾನಿದ್ದೀನಲ್ಲ, ನನ್ನನ್ನು ನೀವು ಬಾಯಿ ತುಂಬ ಮಗಳೇ ಅಂತ ಕರಿತೇ ಇದ್ದೀರಾ, ಹಾಗೆ ನಾನು ಕೂಡ ನಿಮ್ಮನ್ನು ಪ್ರೀತಿಯಿಂದ ಅಮ್ಮ ಅಂತ ಹೇಳಿ ಕರಿತಿದ್ದೀನಿ ಅಂದಮೇಲೆ ಅಮ್ಮನ ಆಸೆನ ಈಡೇರಿಸುವುದು ಈ ಮಗಳ ಕರ್ತವ್ಯ ಅಲ್ವಾ, ಬನ್ನಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಭೂಮಿಯ ದೇವಿಯನ್ನು ಕರ್ಕೊಂಡು ತೆಪ್ಪದಲ್ಲಿ ಹೋಗ್ತಾರೆ. ಈ ಕಡೆ ಸತ್ಯ ಮತ್ತು ಅಜಿತ್ ಇಬ್ಬರು ಕೂಡ ಮಾತಾಡಿಕೊಳ್ತಾ ಭೂಮಿ ಗುಣಗಾನನ ಮಾಡ್ಕೊಳ್ತಾ ಹೀಗೆ ತಿರುಗಾಡ್ತಾ ಇರಬೇಕಾದ್ರೆ ಅಜಿ ಅಜಿತ್ ಕಣ್ಣಿಗೆ ಭೂಮಿ ಮತ್ತು ದೇವಯಾನಿ ತೆಪ್ಪದಲ್ಲಿ ಹೋಗೋದು ಕಂಡುಬರುತ್ತೆ. ಆವಾಗ ತುಂಬಾ ಗಾಬರಿಯಿಂದ ಅಜಿತ್ ಸತ್ಯನಿಗೆ ಹೇಳ್ತಾನೆ, ಸತ್ಯಣ್ಣ ಅಲ್ಲಡಿ ಅವರಿಬ್ಬರು ಆ ಕಡೆ ಹೋಗ್ತಿದ್ದಾರೆ, ಅಲ್ಲ ಅಲ್ಲಿಂದ ಮುಂದಕ್ಕೆ ಹೋದರೆ ತುಂಬಾ ಅಪಾಯ ಇದೆ, ತುಂಬಾ ಸುಳಿ ಇದೆ, ಅಲ್ಲಿ ತುಂಬಾ ಡೇಂಜರ್ ಅಂತ ಹೇಳಿ ಕಾ ಗಾಬರಿಯಿಂದ ಹೇಳಿದಾಗ ಸತ್ಯನಿಗೂ ಕೂಡ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸತ್ಯ ಮತ್ತು ಅಜಿತ್ ಇಬ್ಬರು ಸೇರಿ ಭೂಮಿ ಫೋನ್ಗೆ ಎಷ್ಟೇ ಕಾಲ್ ಮಾಡಿದರೂ ಸಹಿತ ಫೋನ್ not reachable ಬರುತ್ತೆ. ಇಬ್ಬರು ಕೂಡ ಗಟ್ಟಿಯಾಗಿ ಭೂಮಿ ಭೂಮಿ ಅಲ್ಲಿ ಮುಂದೆ ಅಲ್ಲಿಂದ ಮುಂದಕ್ಕೆ ಹೋಗಬೇಡಿ, ತುಂಬಾ ಅಪಾಯ ಇದೆ, ಸುಳಿ ಇದೆ ಅಂತ ಹೇಳಿ ಗಟ್ಟಿಯಾಗಿ ಹೋಗ್ತಾನೆ. ಆವಾಗ ಭೂಮಿ ಅಜಿತ್ ಮತ್ತು ಸತ್ಯ ಕೂಗುವ ಸ ಕೂಗು ಆದರೆ ಭೂಮಿ ಕಿವಿಗೆ ಬೀಳೋದಿಲ್ಲ. ಆದರೆ ಅಲ್ಲೇ ಆ ಕಡೆ ಇರುವ ಅಜಿತ್ ಮನೆಯವರಿಗೆ ಕೇಳುತ್ತೆ. ಆವಾಗ ಸಂಗೀತ ತುಂಬಾ ಗಾಬರಿಯಿಂದ, ನನ್ನ ಮಗ ಯಾಕೆ ಗಾಬರಿಯಿಂದ ಭೂಮಿನ ಕೂಗ್ತಾ ಇದ್ದಾನೆ, ಯಾಕೆ ಅಷ್ಟೊಂದು ಕಿರ್ಚ್ತಾ ಇದ್ದಾನೆ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಅಮ್ಮ ಅವ್ರದ್ದು ಇದ್ದಿದ್ದೇ ಅಲ್ವಾ ಅಮ್ಮ, ಬೇಕು ಅಂತಲೇ ಹೇಳಿ ನಮ್ಮನ್ನು ನಮ್ಮ ಹೊಟ್ಟೆನ ಉರಿಸ್ಬೇಕು ಅಂತ ಹೇಳಿನೇ ಆ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ನೀನೇನು ಯೋಚನೆ ಮಾಡಬೇಡ ಸುಮ್ಮನಿರು ಅಂತ ಹೇಳಿದಾಗ ಸ್ವಲ್ಪ ಹೊತ್ತು ನೋಡಿದಾಗ ಮತ್ತೆ ಸಂಗೀತ ಹೇಳ್ತಾಳೆ, ಶ್ರವಣ್ ನನಗೆ ಯಾಕೋ ತುಂಬಾ ಗಾಬರಿ ಆಗ್ತಿದೆ, ಅಜಿತ್ ತುಂಬಾ ಗಾಬರಿಯಿಂದ ಭೂಮಿ ಹೆಸರನ್ನು ಕೂಗ್ತಾ ಇದ್ದಾನೆ, ಅಲ್ಲಿ ಹೋಗಿ ನೋಡುವ ಏನಾಗಿದೆ ಅಂತ ಹೇಳಿ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಅಜಿತ್ ಬಳಿ ಬರ್ತಾರೆ. ಆವಾಗ ಅಜಿತ್ ಬಳಿ ಬಂದು, ಯಾಕೆ ಅಜಿತ್ ಆ ರೀತಿಯಾಗಿ ಕೂಗ್ತಿದ್ಯಲ್ಲ, ಭೂಮಿಯಲ್ಲಿ ಅಂತ ಕೇಳಿದಾಗ, ಅಮ್ಮ ಭೂಮಿ ಅಲ್ಲಿ ನೋಡಿ, ಭೂಮಿ ಮತ್ತು ದೇವಯಾನಿ ಅತ್ತೆ ತೆಪ್ಪದಲ್ಲಿ ಅಲ್ಲಿ ಹೋಗ್ತಿದ್ದಾರೆ, ಸ್ವಲ್ಪ ಮುಂದಕ್ಕೆ ಹೋದರೂ ತುಂಬಾ ಅಪಾಯ ಇದೆ ಅಮ್ಮ, ಇನ್ನೊಂದು ಎರಡು ಒಂದು ಐದು ಹೆಜ್ಜೆಯಲ್ಲಿ ಅವರಿಗೆ ಅಪಾಯ ಏನೇ ಇದೆ, ವಾಪಸ್ ಬರ್ತಾನೂ ಇಲ್ಲ ಅಮ್ಮ, ನನಗೆ ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ. ಆವಾಗ ಭೂಮಿನ ಮತ್ತೆ ಅಜಿತ್ ಕರೀತಾನೆ. ಆದರೆ ಅಷ್ಟರಲ್ಲಿ ಅಲ್ಲಿ ಆ ಸುಳಿ ಬಂದು ತೆಪ್ಪ ತೆವಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇಕು ಅಂತ ಹೇಳಿನೇ ಅಂಬಿಗ ಬೇಕು ಅಂತಲೇ ತಿರ್ಸ್ಲಿಕ್ಕೆ ಶುರು ಮಾಡ್ತಾನೆ. ದೇವಯಾನಿ ಇದೇ ಸರಿಯಾದ ಸಮಯ ಅಂತ ಅನ್ನುವಷ್ಟರಲ್ಲಿ ಅಂಬಿಗ ಕೂಡ ದೇವಯಾನಿಗೆ ಸನ್ನೆ ಮಾಡ್ತಾನೆ. ಇಲ್ಲೇ ಅಪಾಯ ಇರೋದು, ಭೂಮಿನ ತಳ್ಳಿ ಅಂತ ಹೇಳಿ ಸನ್ನೆ ಮಾಡಿದಾಗ ದೇವಯಾನಿ ಹಿಂದೆ ಮುಂದೆ ಯೋಚನೆ ಮಾಡದೆ ಭೂಮಿನ ತಳ್ಳಿ ಬಿಡ್ತಾಳೆ. ಆವಾಗ ಭೂಮಿ ನೀರಲ್ಲಿ ಕೊಚ್ಕೊಂಡು ಹೋಗ್ತಾಳೆ. ಈ ಕಡೆ ಭೂಮಿ ನೀರಿಗೆ ಬಿದ್ದಿದ್ದನ್ನು ನೋಡಿ ಅಜಿತ್ ಮತ್ತು ಸಂಗೀತ ಹಾಗೆ ಸತ್ಯನಿಗೆ ತುಂಬಾ ಗಾಬರಿಯಾಗುತ್ತೆ, ತುಂಬಾ ಕಿರ್ಚಾಕ್ ಕಿರ್ಚಾಡ್ತಾರೆ. ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಕೂಗಾಡ್ತಾರೆ. ಸಂಗೀತನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಪ್ಲೀಸ್ ಯಾರಾದರೂ ಹೋಗಿ ನನ್ನ ಸೊಸೆನ ಕಾಪಾಡಿ, ನನ್ನ ಸೊಸೆ ಅಪಾಯದಲ್ಲಿದ್ದಾಳೆ, ನನ್ನ ಸೊಸೆನ ಕಾಪಾಡಿ, ಇಲ್ಲ ಅಂತ ಹೇಳಿದರೆ ನಾನು ಬದುಕೋದಿಲ್ಲ, ನನ್ನ ಸೊಸೆ ನನಗೆ ಬೇಕು, ನನ್ನ ಸೊಸೆನ ಕಾಪಾಡಿ ಕಾಪಾಡಿ ಅಂತ ಹೇಳಿ ಕಿರ್ಚಿ ಅಲ್ಲೇ ಬೀಳ್ತಾಳೆ. ಹಾಗೆ ಅಜಿತ್ಗೂ ಕೂಡ ಇಲ್ಲಿ ಅಮ್ಮನ ಸಮಾಧಾನ ಮಾಡಬೇಕು ಅಥವಾ ಭೂಮಿನ ಸೇವ್ ಮಾಡಬೇಕು ಅಂತ ಗೊತ್ತಾಗದೆ ಭೂಮಿ ಭೂಮಿ ಅಂತ ಹೇಳಿ ನಂತರ ಅಜಿತ್ ಭೂಮಿನ ಸೇವ್ ಮಾಡಬೇಕು ಅಂತ ಹೇಳಿ ಹೋಗ್ತಾನೆ. ಮುಂದೇನಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಧನ್ಯವಾದ.